ಸಮರ್ಪಣೆಯನ್ನು ಮಾಡಿ ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಸ್ಥಾಪಕರು, ಈ ಭಾಗಕ್ಕೆ, ಈ ನಾಡಿಗೆ ಕಾವಿಗೆ ಕಿಮ್ಮತ್ತು ಬರಬೇಕಾದ್ರೆ ಯಾರ ಕಾರಣ ಅಂತಂದರೆ ಲಿಂಗೈಕ್ಯ ಹಾನಗಲ್ ಕುಮಾರ ಸ್ವಾಮಿಗಳು. ಅಂಥ ಒಂದು ಹಾನಗಲ್ ಕುಮಾರ ಸ್ವಾಮಿಗಳನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ಸ್ಮರಣೆಯನ್ನು ಮಾಡಿ ಈ ಒಂದು ಸಮಾರಂಭದೊಳಗೆ ಪಾಲ್ಗೊಂಡಿರುವಂತಹ ತಾಲೂಕಾ ವೀರಶೈವ ಸಮಾಜದ ಅಧ್ಯಕ್ಷರಾಗಿರುವಂತಹ ಚಂದ್ರಶೇಖರ್ ಕರ್ಜಿಯವರೇ, ನಮ್ಮೂರಿನ ಹೆಮ್ಮೆ ಗೌಡರಾಗಿರುವಂಥ ಸಂಗ್ರಾಮಗೌಡ ಪಾಟೀಲ್ ಅವರೇ, ಗಂಗಾಧರ ಶ್ರೀಗಿರಿ ಅವರೇ ಮತ್ತು ಗುಣಾರಿ ಅವರೇ ಮತ್ತು ನಮ್ಮ ಕೋರಿ ಶೆಟ್ಟಿ ಅವರೇ, ನಮ್ಮ ವಾಳಿ ಅವರೇ, ರಾಣಿ ಅವರೇ, ಡಾಕ್ಟರ್ ಜಾಫರ್ ಪಟೇಲ್ ಅವರೇ ಮತ್ತು ನಮ್ಮ ಬಾಕಿ ಸಾವ್ಕಾರ್ ಅವರೇ, ರಾಜು ಜಡ್ಗಿ ಅವರೇ ಹಾಗೂ ನಮ್ಮ ನಮ್ಮ ಸಭಾ ಸಂಚಾಲಕರಾಗಿರುವಂಥ ನಮ್ಮ ಮಸಳಿ ಗುಣಾರಿ ಅವರೇ ಹಾಗೂ ಎಲ್ಲ ಈ ಒಂದು ತಾಲೂಕಾ ವೀರಶೈವ ಸಮಾಜದ ನೂತನ ಪದಾಧಿಕಾರಿಗಳು, ಎಲ್ಲ ಪದಾಧಿಕಾರಿಗಳೇ, ಶಿವ್ ಅವರೇ ಹಾಗೂ ಈ ಸಮಾರಂಭದೊಳಗೆ ಪಾಲ್ಗೊಂಡಿರುವಂಥ ನಮ್ಮ ತಾಯಂದಿರೇ, ಮಹಾಜನರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೆ ಕಾರ್ಯಕ್ರಮ ಬಹುಜನ ಸುಖಾಯ ಬಹುಜನ ಹಿತಾಯ ಅಂತ ಇಲ್ಲಿ ತನಕ ಕಾರ್ಯಕ್ರಮ ಜರುಗಿತ್ತು. ಅಖಿಲ ಭಾರತ ವೀರಶೈವ ಮಹಾಸಭಾ 1904ನೇ ಇಸ್ವಿಯೊಳಗೆ ಲಿಂಗೈಕ್ಯರಾಗಿರುವಂಥ ಹಾನಗಲ್ ಕುಮಾರ ಸ್ವಾಮಿಗಳು ಪ್ರಾರಂಭ ಮಾಡಿದ್ರು. ಯಾಕೆ ಪ್ರಾರಂಭ? ವೀರಶೈವ ಲಿಂಗಾಯತ್ ಸಮಾಜದೊಳಗೆ 90 ಹೆಚ್ಚಿನ ಉಪಪಂಗಡಗಳು, 8ಕ್ಕಿಂತ ಹೆಚ್ಚಿನ ಉಪಪಂಗಡಗಳು ನಮ್ಮ ಈ ಸಮಾಜದೊಳಗದಾವ. ಅದ್ರ ಸಲುವಾಗಿ ಇವೆಲ್ಲ ಒಂದೇ ಕಡೆ ಆಗಬೇಕಂತ ವಿಚಾರ ದೃಷ್ಟಿ ಇಟ್ಟುಕೊಂಡು ಎಲ್ಲ ಕಡೆ ಒಂದೇ ಕಡೆ ಆದ್ರೆ ಒಂದು ಸಮಾಜಕ್ಕೆ ದೊಡ್ಡ ಬಲ ಬರ್ತಂತ ವಿಚಾರ ಮಾಡಿಕೊಂಡು ಲಿಂಗೈಕ್ಯರಾಗಿರುವಂಥ ಶಿವಯೋಗ ಮಂದಿರ ಸಂಸ್ಥಾಪಕರಾಗಿರುವಂತಹ ಲಿಂಗೈಕ್ಯ ಹಾನಗಲ್ ಕುಮಾರ ಸ್ವಾಮಿಗಳು ಆ ಸಂದರ್ಭದೊಳಗೆ 1904ನೇ ಇಸ್ವಿಯೊಳಗೆ ಇದು ಪ್ರಾರಂಭ ಮಾಡಿದ್ರು. ಅವ್ರು ಅಷ್ಟೇ ಪ್ರಾರಂಭ ಮಾಡಿ ಮಠದಾಗ ಕೂಡಲಿಲ್ಲ. ಅವ್ರ ಬಗ್ಗೆ ಒಂದು ನಿಮಿಷ ಹೇಳ್ತೀನಿ. ಅವ್ರು ಮಠದಾಗ ಕೂಡಲಿಲ್ಲ. ಅವ್ರು ಏನು ಮಾಡಿದ್ರು, ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಸ್ಥಾಪಕ ಆದ ಬಳಿಕ ಈ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕಂತ ವಿಚಾರ ಮಾಡಿಕೊಂಡು ಒಂದು ದಿವಸ ಯಾರು ಬಂದರು ಮಠಕ್ಕೆ ಅಂತಂದರೆ ಕುಂತಿದ್ರು ಗುರುಗಳು. ಸಿರಸಂಗಿಯ ಲಿಂಗರಾಜ ದೇಸಾಯಿರು ಬರ್ತಾರೆ, ಬಂದು ನಮಸ್ಕಾರ ಮಾಡ್ತಾರೆ. ಯಾಕಪ್ಪ, ಯಾಕೆ ದೇಸಾಯಿಗಳೇ ಯಾಕೆ ಬಂದಿರಿ ಅಂತ ಕೇಳಿದ್ರು. ಯಾರು? ಹಾನಗಲ್ ಕುಮಾರಸ್ವಾಮಿಗಳು. ಅವ್ರು ಯಾವತ್ತೂ ಕೂಡ ಸಮಾಜವೇ ನನ್ನ ಉಸಿರು, ಸಮಾಜವೇ ನಂದಿದು, ಸಮಾಜ ಸಲುವಾಗಿ ಬಾಳಿದಂಥ ಏಕೈಕ ಸ್ವಾಮೀಜಿ ಹಾನಗಲ್ಲ ಕುಮಾರಸ್ವಾಮಿಗಳು. ಬಂದ ತಕ್ಷಣ ನಮಸ್ಕಾರ ಮಾಡಿದ್ರು ದೇಸಾಯರು. ಯಾಕೆ ಬಂದಿರಿ ದೇಸಾಯರು ಅಂತ ಕೇಳಿದಾಗ, ಯಪ್ಪ ನಾ ಎರಡು ಮದುವೆ ಆಗಿನಿ, ಎರಡು ಮದುವೆ ಆದರೂ ಕೂಡ ನನ್ನ ಮಕ್ಕಳಾಗಿಲ್ಲ. ಸುಮಾರು ನನಗೆ ಸುಮಾರು 4-5 ಸಾವಿರ ಜಮೀನು ಅದ, 2-3 ಸಾವಿರ ಎಕರೆ ಜಮೀನು ಐತಿ. ದೊಡ್ಡ ಶ್ರೀಮಂತ ಅದ. ಸಿರಸಂಗಿ ಲಿಂಗರಾಜ ದೇಸಾಯಿ ಅಂದರೆ ಆಗಿನ ಕಾಲದೊಳಗೆ ದೊಡ್ಡ ಶ್ರೀಮಂತ. ಆಗ ಯಾಕೆ ಬಂದಿ ಅಂತ ಕೇಳಿದಾಗ, ನಮ್ಗೆ ಎರಡು ಮದುವೆ ಆಗಿವ, ಮಕ್ಕಳಾಗಿಲ್ಲ, ಇನ್ನೊಂದು ಮದುವೆ ಆಗ್ಬೇಕಂತ ವಿಚಾರ ಮಾಡೀನಿ, ಮತ್ತು ಆಗ್ಲೇನು ಬಾಡ ಮಕ್ಕಳಾಗ್ತವನು ಇಲ್ಲ ಅಂತ ಕೇಳಕ್ಕೆ ಬಂದೀನಿ ಅಂತಂದರು. ಆಗ ಹಾನಗಲ್ ಕುಮಾರಸ್ವಾಮಿಗಳು ಭಾಳ ಒಂದು 5 ನಿಮಿಷ ಮೌನ ಕುತ್ಕೊಂಡು ಒಂದು ಮಾತು ಹೇಳಿದ್ರು. ದೇಸಾಯಿಯವರೇ, ಒಬ್ಬ ಮಗನಿಗೆ ತಂದೆ ಆಗ್ತೀಯೋ ಏನು ಲಕ್ಷಾಂತರ ಜನರಿಗೆ ತಂದೆ ಆಗ್ತಿ ಹೇಳು ಅಂತಂದರು. ಯಪ್ಪ, ನೀವು ಹ್ಯಾಂಗೆ ಹೇಳ್ತೀರಿ ಹೇಳಿ, ನಾ ಕೇಳ್ತೀನಿ. ನೀ ಮದುವೆ ಆಗಬೇಡ, ನಿನಗೆ ಎಷ್ಟದ ನಿಂದು ಆಸ್ತಿ ಅಲ್ಲಿ ನಾವು ಈಗಾಗಲೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದ್ರೆ ಲಿಂಗಾಯತ್ ಸೊಸೈಟಿ ಪ್ರಾರಂಭ ಮಾಡ್ತಾ ಇದ್ದೀವಿ, ಅದಕ್ಕೆ ಹೋಗಿ ದಾನ ಕೊಡು. ಅಲ್ಲಿ ಲಕ್ಷಾಂತರ ಜನ ಮಕ್ಕಳು ಕಲ್ತ್ರ ಆ ಒಟ್ಟು ಮಕ್ಕಳು ನಿನ್ನೂ ಆಗ್ತವೆ ಮಾತನ್ನ ಸೂರ್ಯ ಚಂದ್ರ ಇರೋ ತನಕ ನಿನ್ನ ಹೆಸರು ಉಳಿತದ ತಂದು ಹೇಳಿದಾಗ ತನ್ನ ಆಸ್ತಿಯನ್ನು ಎಲ್ಲ ಎಲ್ಲಿ ಕೊಟ್ಟರು ಲಿಂಗರಾಜ್ ಸಿರ್ಸಂಗಿ ಲಿಂಗರಾಜ್ ದೇಸಾಯಿ ಅಂತಂದ್ರೆ KLE ಸಂಸ್ಥೆ ಕೊಟ್ಟರು, ಕರ್ನಾಟಕ ಲಿಂಗಾಯತ್ ಸೊಸೈಟಿ ಕೊಟ್ಟರು. ಇವತ್ತಿನ ದಿವಸ ಇಡೀ ಕರ್ನಾಟಕ ಲಿಂಗಾಯತ್ ಸೊಸೈಟಿ ಕೇವಲ ನಮ್ಮ ದೇಶದಾಗ ಅಷ್ಟೇ ಅಲ್ಲ, ಇಡೀ ಏಷ್ಯಾ ಖಂಡದಾಗ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆ, ದೊಡ್ಡ ಶಿಕ್ಷಣ ಸಂಸ್ಥೆ ಅದು ಇಡೀ ಏಷ್ಯಾ ಖಂಡದಾಗೆ. ಅಷ್ಟೊಂದು ಶಿಕ್ಷಣ ಸಂಸ್ಥೆ ಇಡೀ ಏಷ್ಯಾ ಖಂಡದಾಗೆ ಇಲ್ಲ. ಅಂತ ಇವತ್ತಿನ ದಿವಸ ಕೋಟ್ಯಾಂತರ ಮಕ್ಕಳು ಇವತ್ತು ಕಲಿತಾ ಇದ್ದಾರೆ. ಅದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಲಿಂಗಾಯತ್ ಹಾನಗಲ್ ಕುಮಾರಸ್ವಾಮಿಗಳು, ಹಾನಗಲ್ ಕುಮಾರಸ್ವಾಮಿಗಳು. ಆ ವಿಚಾರ ಇಟ್ಟುಕೊಂಡ ದಿವಸ ಇವತ್ತಿನ ದಿವಸ ಅಖಿಲ ಭಾರತ್ ವೀರಶೈವ ಮಹಾಸಭಾ ಸ್ಥಾಪನೆ ಮಾಡಿ ಪ್ರತಿ ವರ್ಷ ಕೂಡ ಈ ರೀತಿ ಕಾರ್ಯಕ್ರಮವನ್ನು ಮಾಡುತ್ತಾ ಎಲ್ಲ ಕಡೆ ಕೂಡ ಈ ನಮ್ಮ ಸಮಾಜ ಬೆಳೆಯುವ ಸಲುವಾಗಿ ಎಲ್ಲ ಕೆಲಸವನ್ನು ಪೂಜ್ಯರು ಮಾಡಿದ್ದಾರೆ. ಅವರು ಆದ ಬಳಿಕ ಅನೇಕರು ಆ ಸಮಾಜದ ಅಧ್ಯಕ್ಷರಾಗಿ ಭಾಳ ಒಳ್ಳೆಯ ಕೆಲಸ ಮಾಡ್ಯಾರ. ಇತ್ತೀಚಲಾಗಿ ನಮ್ಮ ಭೀಮಣ್ಣ ಖಂಡ್ರೆ ಅವರು ಕೂಡ ನಮ್ಮ ಭಾಗದ ಉತ್ತರ ಕರ್ನಾಟಕದ ಹುಲಿ ಅಂತ ಹೇಳಿದ್ರು. ಅವರು ಕೂಡ ಭಾಳ ಒಳ್ಳೆಯ ಕೆಲಸ, ಅಖಿಲ ಭಾರತದ ವೀರಶೈವ ಸಮಾಜ ಅಧ್ಯಕ್ಷರಾಗಿ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಈಗ ಡಾಕ್ಟರ್ ಶಾಮನೂರ್ ಶಿವಶಂಕರಮ್ಮ ಅವರು ಈ ಒಂದು ಸಮಾಜದ ಅಖಿಲ ಭಾರತ ವೀರ ಸಮಾಜ ಅಧ್ಯಕ್ಷರಾದ್ರ. ಅವರು ಕೂಡ ಒಳ್ಳೆಯ ಕೆಲಸವನ್ನು ಇವತ್ತಿನ ದಿವಸ 94 ವಯಸ್ಸಾದರೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲ ನಮ್ಮ ಭಾಳ ಸಂತೋಷದ. ಇವತ್ತಿನ ದಿವಸ ನಮ್ಮ ತಾಲೂಕಾ ವೀರಶೈವ ಸಮಾಜದ ನೂತನವಾಗಿ ಅಧ್ಯಕ್ಷರಾಗಿರುವಂಥ ಚಂದ್ರಶೇಖರ್ ಕರಜಿಗರು ಅವಿರೋಧ ಆಯ್ಕೆಯಾಗಿದ್ದಕ್ಕೆ ಭಾಳ ಸಂತೋಷದ. ನಮ್ಮ ವಾಳೆಯವರು ಕಾರ್ಯದರ್ಶಿಗಳಾಗಿದ್ದು ಸಂತೋಷ ಆಗಿದೆ. ನಮ್ಮ ಖಜಾಂಚಿಯಾಗಿ ಗಂಗಾಧರ ಶ್ರೀಗಿಯವರು ಖಜಾಂಚಿ ಆಗಿದ್ದು ಭಾಳ ಸಂತೋಷದ. ಯಾವತ್ತೂ ಕೂಡ ಈ ಒಗ್ಗಟ್ಟಿನ ಮಂತ್ರ ಯಾವತ್ತೂ ಕೂಡ ಇರಬೇಕು. ಯಾಕಂತಂದ್ರೆ ಎಲ್ಲ ಯುವಕರು ಇಂಥ ಒಂದು ಇದ್ರಾಗ ಭಾಗವಹಿಸ್ಬೇಕು, ಎಲ್ಲ ಯುವಕರು ಮುಂದೆ ಬರಬೇಕು.
ಆದರೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಈ ಒಂದು ಸಂಘಟನೆಯೊಳಗೆ ಯಾರೂ ಕೂಡ ರಾಜಕೀಯನ ಮಾಡಬಾರ್ದು. ನೀವು ರಾಜಕೀಯ ಸಂಘಟನೆ ಬಿಟ್ಟು ರಾಜಕೀಯ ಮಾಡಿ, ಏನೇ ಇದ್ರೂ ಕೂಡ. ಯಾಕಂದ್ರೆ ನಮ್ಮ ಸಮಾಜ ಒಂದು ಎತ್ತರಕ್ಕೆ ಹೋಗ್ಬೇಕಾದ್ರೆ ಅದು ರಾಜಕೀಯ ಬಂದ್ರೆ ಕುಗ್ತದೆ. ಅದ್ರ ಸಲುವಾಗಿ ನಿಮ್ದು ಏನೇ ಇರಲಿ, ಆದರೆ ಈ ಒಂದು ಸಂಘಟನೆ ವಿಷಯದೊಳಗೆ ಯಾರೂ ಕೂಡ ಇದು ಮಾಡಕ್ಕೆ ಹೋಗಬೇಡ್ರಿ ಎಂಬ ಮಾತನ್ನು ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ, ನಿಜವಾಗಿ ಕೂಡ ಈ ಒಂದು ನಮ್ಮ ಸಮಾಜದ ಎಲ್ಲ ನಮ್ಮ ಯುವಕರು ಇವತ್ತಿನ ದಿವಸ ಬಂದಿದ್ದಾರೆ. ನಮ್ಮ ವಾಳ್ಳೆಯವರಾಗಲಿ, ನಮ್ಮ ರಾಣಿಯವ್ರ ಮನೆಯಾಗ, ನಮ್ಮ ಸಿದ್ಧ, ನಮ್ಮ ಇವರು ಬಾಕೆ ಸಾವ್ಕಾರು, ನಮ್ಮ ರಾಜು ಅವರು ಎಲ್ಲ ಬಂದಿದ್ದಾರೆ. ನಿಜವಾಗಿ ಕೂಡ ನಮ್ಮ ರಾಜು ಅವರು ಮತ್ತು ಬಾಕೆ ಸಾವ್ಕಾರ ಅಂದ್ರೆ ಆ ಭಾಗದ ಹುಲಿ ಇದ್ದಂಗೆ ಅವರು. ನಿಜವಾಗಿ ಸತ್ಯವಾಗಿರೋ ಮಾತು. ಯಾಕಂದ್ರೆ ಅವ್ರು ಏನು ಮಾಡ್ತಾರೆ, ಅವ್ರು ಮಾತಾಡಂಗಿಲ್ಲ, ಮಾಡಿ ತೋರಿಸ್ತಾರೆ. ಅಂಥವ್ರು ಇವತ್ತಿನ ದಿವಸ ಅವರು ಇದ್ದಾರೆ. ನಮ್ಮ ತಾಲೂಕಾ ವೀರ ಸಮಾಜ ಅಧ್ಯಕ್ಷ ಚಂದ್ರಶೇಖರ್ ಕರ್ಜಿ ಅವರು, ವಾಳ್ಳಿ ಅವರು ಎಲ್ಲರೂ ಕುಡ್ಕೊಂಡು ನಮ್ಮ ಚಂದ್ರಶೇಖರ್ ಕರ್ಜಿ ಹೇಳ್ದಂಗೆ ಮುಂಬರೋ ದಿನದೊಳಗೆ ದೊಡ್ಡ ಒಂದು ಕಾರ್ಯಕ್ರಮವನ್ನು, ತಾಲೂಕಾ ವೀರಶೈವ ಸಮಾಜ ದೊಡ್ಡ ಕಾರ್ಯಕ್ರಮವನ್ನು ಮಾಡುವಂಥ ಸಂಕಲ್ಪವನ್ನು ಅವರು ಮಾಡಿದ್ದಾರೆ. ನಮ್ಮೆಲ್ಲರೂ ಕುಡ್ಕೊಂಡು ಅವರು ಅದಕ್ಕೆ ಬೆಂಬಲವಾಗಿ ನಾವೆಲ್ಲ ಕೆಲಸ ಮಾಡೋಣ. ಆ ಕಾರ್ಯಕ್ರಮ ಸಲುವಾಗಿ ನಾವು ಶ್ರೀಮಠ ವತಿಯಿಂದ ನೀವು ಏನು ಹೇಳಿ.